ಜೈ ಶ್ರೀಮನ್ನಾರಾಯಣ. ಶ್ರೀಮತೇ ರಾಮಾನುಜಾಯ ನಮಃ. ಭಗವತ್ ಶ್ರೀ ರಾಮಾನುಜ ಆಚಾರ್ಯರ ಪಾದಕಮಲಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸುತ್ತಾ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಈ ದಾಶರಥಿ ಕೂಡ ಗೋಷ್ಠಿಪೂರ್ಣರ ಹತ್ರ ಹೋದಾಗ ಅವರು ಹೇಳೋದಿಲ್ಲ, ನನಗೂ ಮಂತ್ರಗಳನ್ನು ಹೇಳಿ, ಚರ್ಮ ಶ್ಲೋಕ ಹೇಳಿ ಅಂತೇಳಿ ಗೋಷ್ಠಿಪೂರ್ಣರ ಹತ್ರ ಕೇಳಿಕೊಂಡಾಗ ಅವರು ಹೇಳದೆ ತಿರುಗಿ ಶ್ರೀರಂಗಮಿಗೆ ಕಳಿಸಿಕೊಡ್ತಾರೆ. ಈ ದಾಶರಥಿ ಶ್ರೀರಂಗಮಿಗೆ ಬಂದು ಪೆಚ್ಚು ಮೋರೆ ಮಾಡಿಕೊಂಡು ಪಾಪ ಬೇಜಾರು ಮಾಡಿಕೊಂಡು ಭಗವತ್ ಶ್ರೀ ರಾಮಾನುಜ ಆಚಾರ್ಯರ ಹತ್ರ ಬಂದು ಕೇಳ್ಕೊಂತಾನೆ, ಹೇಳ್ತಾನೆ, ಗುರುಗಳೇ, ನನಗೆ ಗೋಷ್ಠಿಪೂರ್ಣರು ಮಂತ್ರ ಹೇಳಿಕೊಳ್ಳಿಲ್ಲ, ನಿಮ್ಮ ಹತ್ತಿರ ಹೋಗು, ಅವರೇ ನಿನಗೆ ಹೇಳಿಕೊಡ್ತಾರೆ, ಮಂತ್ರ ಕಲಿಸ್ತಾರೆ ಅಂತ ಹೇಳಿ ತಿರ್ಗಾ ಕಳಿಸಿದ್ರು ಸ್ವಾಮಿ. ಆರು ತಿಂಗಳ ಅಲ್ಲಿ ನಾನು ಸೇವೆ ಮಾಡಿಕೊಂಡಿದ್ದೆ, ಆದರೆ ಅವರು ಹೇಳಿಕೊಳ್ಳಿಲ್ಲ ಅಂತೇಳಿ ಹೇಳ್ತಾರೆ. ಸರಿ, ಹೀಗೆ ಕೆಲವು ದಿವಸ ಆಗುತ್ತೆ. ತಿರುಗಿ ತಿರುಗಿ ಕೇಳ್ತಾನೆ ಇರ್ತಾನೆ, ಸ್ವಾಮಿ ನನಗೆ ಮಂತ್ರ ಹೇಳಿಕೊಡಿ, ಮಂತ್ರ ಹೇಳಿಕೊಡಿ ಅಂತೇಳಿ. ಹೀಗಿರ್ಬೇಕಾದ್ರೆ ಒಂದ್ ದಿವಸ ಮಹಾಪೂರ್ಣರು ಒಂದು ವಿಷಯ ತಗೊಂಡು ಬರ್ತಾರೆ ರಾಮಾನುಜ ಆಚಾರ್ಯರ ಹತ್ರ. ಏನಂದ್ರೆ, ಅವ್ರ ಮಗಳು ಇರ್ತಾಳೆ, ಅವ್ರ ಮಗಳ ವಿವಾಹ ಆಗಿರುತ್ತೆ, ಬೇರೆ ಊರಿಗೆ ಕೊಟ್ಟಿರ್ತಾರೆ. ಅತ್ತುಳಾಯ ಅಂತೇಳಿ ಮಗಳ ಹೆಸರು. ಏ ಅತ್ತುಳಾಯ ಮದುವೆ ಮಾಡಿಕೊಟ್ಟಿರ್ತಾರೆ ಬೇರೆ ಊರಿಗೆ. ಪಾಪ ಅಲ್ಲಿ ಕಿರುಕುಳ ಕೊಡ್ತಾ ಇರ್ತಾರೆ ತವ್ರ ಮನೆಯವರು, ಗಂಡನ ಮನೆಯವರು. ಹೀಗಾಗಿ ಆ ಅತ್ತಳಾಯಿ ತಿರ್ಗಾ ತವ್ರ ಮನೆಗೆ ಬಂದಿರ್ತಾಳೆ. ಅವಾಗ ಮಹಾಪೂರ್ಣರು ಅತ್ತಳಾಯನ್ನು ಕರೆದುಕೊಂಡು ಬರ್ತಾರೆ. ನೋಡಿ ರಾಮಾನುಜರೇ, ಏನಾದರೂ ಒಂದು ಉಪಾಯ ಮಾಡಿ ಹೇಳಿ, ಈ ರೀತಿ ಆಗ್ತಾ ಇದೆ, ಮಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಸರಿ ಅಂತೇಳಿ ಆ ಅತ್ತಳಾಯನ್ನ ಅತ್ತಳಾಯಿಯನ್ನ ಕೂಡಿಸ್ಕೊಂಡು ಕೇಳ್ತಾರೆ ರಾಮಾನುಜರು, ಏನಮ್ಮ ಏನ್ ತೊಂದರೆ ನಿನಗೆ? ಇಲ್ಲ ಗುರುಗಳೇ, ದಿನಾಲು ನನಗೆ ಬೈತಾ ಇರ್ತಾರೆ, ಹಿಂಸೆ ಕೊಡ್ತಾ ಇರ್ತಾರೆ, ಮತ್ತೆ ನಮ್ಮ ಅತ್ತೆ ಬಹಳ ಇದರ ಸ್ವಭಾವದಳು, ನನ್ನನ್ನು ಒಂದು ಹೊತ್ತು ಒಂದು ಸ್ವಲ್ಪ ಹೊತ್ತು ನನಗೆ ಕೂಡ್ಲಿಕ್ಕೆ ಬಿಡೋದಿಲ್ಲ, ಕೆಲಸ ಹಚ್ತಾರೆ, ಎಲ್ಲ ಕೆಲಸ ಮಾಡಿದ ಮೇಲೆ ಸಾಯಂಕಾಲ ಹೊತ್ತು ನನ್ನನ್ನು ನೀರು ತರಲಿಕ್ಕೆ ಕಳಿಸ್ತಾರೆ, ಹಗಲತ್ತಿನಲ್ಲಿ ಕಳಿಸೋದಿಲ್ಲ, ಸಾಯಂಕಾಲ ಕತ್ತಲಲ್ಲಿ ಕಳಿಸ್ತಾರೆ. ಆ ಕತ್ತಲಲ್ಲಿ ದಿನಾಲು ನಾನು ಹೋಗಿ ಬಾವಿಗೆ ಹೋಗಿ ನೀರು ಎತ್ಕೊಂಡ್ ಬರ್ಬೇಕು, ನನಗೆ ಭಯ ಆಗುತ್ತೆ.
ಹೀಗಾಗಿ ಎಷ್ಟು ಕೇಳಿದರೂ ಕೇಳಿಕೊಂಡ್ರು ಅವರು ನನ್ನ ಮಾತಿಗೆ ಬೆಲೆ ಕೊಡಲಿಲ್ಲ. ಎಲ್ಲ ಕೆಲಸನೂ ಮಾಡ್ತೀನಿ, ಇದು ಒಂದು ನೆರವೇರಿಸಿಕೊಡಿ ಅತ್ತೆ ನನಗೆ, ಸಾಯಂಕಾಲ ಬೇಡ, ಬೆಳಕಿರುವಾಗಲೇ ನಾನು ಬಾವಿಗೆ ಹೋಗಿ ನೀರು ತಗೊಂಡು ಬರ್ತೀನಿ ಅಂತಂದ್ರೆ ಕೇಳೋದಿಲ್ಲ ಅವರು. ಹೀಗಾಗಿ ಬೇಜಾರಾಗಿ ನಾನು ತವರ ಮನೆಗೆ ಬಂದಿದ್ದೇನೆ ಗುರುಗಳೇ ಅಂತೇಳಿ ಅತ್ತುಳಾಯಿ ಹೇಳ್ಕೊಂತಾಳೆ. ಆವಾಗ ರಾಮಾನುಜರು ಒಂದು ಉಪಾಯ ಮಾಡ್ತಾರೆ. ಸರಿ ಅತ್ತುಳಾಯಿ, ನೀನೇನು ಯೋಚನೆ ಮಾಡಬೇಡ, ನಾನೆಲ್ಲ ಒಂದು ಉಪಾಯ ಮಾಡ್ತೇನೆ, ನೀನು ಹೋಗು, ಗಂಡನ ಮನೆಗೆ ಹೋಗು, ಕೆಲವು ದಿವಸದಲ್ಲಿ ನಾನು ಅದಕ್ಕೆ ಉಪಾಯ ನಿನಗೆ ಸೂಚಿಸ್ತೇನೆ ಅಂತೇಳಿ ಹೇಳಿ ಆ ಅತ್ತುಳಾಯನ್ನ ಕಳಿಸ್ತಾರೆ. ಗಂಡನ ಮನೆಗೆ ಕಳಿಸಿ ಮರುದಿವಸ ಏನ್ ಮಾಡ್ತಾರೆ ರಾಮಾನುಜ ಆಚಾರ್ಯರು ಆ ದಾಶರಥಿಯನ್ನ ಕೂಡ್ಸ್ಕೊಂಡು ಹೇಳ್ತಾರೆ, ನೋಡು ಏನೊಂದು ಕೆಲಸ ಮಾಡು, ನಾನು ಹೇಳಿದ್ದೆ ಮಾಡಿದ್ದಾದ್ರೆ ನಿನಗೆ ನಾನು ಚರ್ಮ ಶ್ಲೋಕ ಹೇಳ್ತೇನೆ, ಹೇಳಿಕೊಡ್ತೇನೆ, ನಿನಗೆ ಮಂತ್ರೋಪದೇಶ ಮಾಡ್ತೇನೆ ಅಂತ ಹೇಳ್ ಹೇಳ್ತಾರೆ. ಅವಾಗ ದಾಶರಥಿ ಖುಷಿ ಆಗ್ತದೆ. ಸರಿ ಸ್ವಾಮಿ, ನೀವು ಹೆಂಗಂತೀರ ಹಾಗೆ ನೀವು ಹೇಳ್ದಂಗೆ ನಾನು ಮಾಡ್ತೇನೆ. ಸರಿ ಅಂದಾಗ ನೀನು ಏನ್ ಮಾಡು, ಅತ್ತಳಾಯಿ ಊರಿಗೆ ಹೋಗು, ಆ ಮಹಾಪೂರ್ಣರಿದಲ್ಲ ಗುರುಗಳು ಮಹಾಪೂರ್ಣರು, ಅವರ ಮಗಳು ಅತ್ತಳಾಯ, ಅವಳ ಗಂಡನ ಮನೆಗೆ ಹೋಗಬೇಕು. ಹೋಗಿ ಅತ್ತಳಾಯನ್ನು ಭೇಟಿಯಾಗಿ ಅವರಿಗೆ ಹೇಳು, ನಾನು ಇಲ್ಲಿ ಆಳು ಕೆಲಸ ಮಾಡಲಿಕ್ಕೆ ನನ್ನನ್ನು ಕಳಿಸಿದ್ದಾರೆ ಮಹಾಪೂರ್ಣರು, ಅದಕ್ಕೆ ಬಂದಿದ್ದೇನೆ, ನಾ ಎಲ್ಲ ಕೆಲಸ ಮಾಡ್ತೇನೆ ಅಂತೇಳಿ ಹೇಳು, ಎಲ್ಲ ಕೆಲಸ ನೀನ್ ಮಾಡು ಅಂತೇಳಿ ಹೇಳ್ತಾರೆ. ಸರಿ, ಗುರುಗಳ ಆಜ್ಞೆ, ಬೇರೆ ದಾರಿ ಇಲ್ಲ. ಒಪ್ಕೊಂಡ ದಾಶರಥಿ. ಒಪ್ಕೊಂಡು ಅತ್ತಳಾಯ ಮನೆಗೆ ಹೋಗ್ತಾನೆ. ಅವ್ರೂರಿಗೆ ಹೋಗಿ ಅತ್ತಳಾಯನ ಭೇಟಿಯಾಗಿ ಅವರ ಮನೆಯವರಿಗೆಲ್ಲ ತಿಳಿಸ್ತಾನೆ, ನೋಡಿ ಹೀಗೆ ಮಹಾಪೂರ್ಣರು ಕಳಿಸಿದ್ದಾರೆ ನನಗೆ, ಇಲ್ಲಿ ಕೆಲಸ ಮಾಡ್ಲಿಕ್ಕೆ ಹೇಳಿದ್ದಾರೆ, ನಿಮ್ಮ ಮನೆಯ ಕೆಲಸ ಆಳು ನಾನು ಆಳಾಗಿರ್ತೇನೆ, ಇಲ್ಲಿ ಕೆಲಸ ಮಾಡ್ತೇನೆ ನೀವು ಹೇಳಿದ್ದೆಲ್ಲ ಅಂತೇಳಿ. ದಿನಾಲೂ ಬೆಳಗ್ಗೆ ಏಳಬೇಕು, ಕಸ ಬಳಿಬೇಕು, ಸಗಣಿ ಎತ್ತಬೇಕು, ಆಕಳುಗಳು ಹಸುಗಳೆಲ್ಲ ಇರ್ತಾವಲ್ಲ ಎಲ್ಲ. ಮತ್ತೆ ಮನೆ ಅಂದ್ಮೇಲೆ ಅವಾಗಿನ ಕಾಲಕ್ಕಿರೋದೆ ಹಸುಗಳು, ಆ ಹೈನುಗಾರಿಕೆ ಬೇಕಲ್ಲ, ಆ ಹಾಲು ಮೊಸರು ತುಪ್ಪ ಎಲ್ಲ. ಹೀಗಾಗಿ ಕಸ ಬಳಿಯೋದು, ಆಕಳುಗಳನ್ನು ನೋಡ್ಕೊಳ್ಳೋದು, ಆ ಮೊಸರು ತೊಳೆಯೋದು, ಬಟ್ಟೆ ತೊಳೆಯೋದು, ಮತ್ತೆ ನೀರು ತಂದು ಹಾಕೋದು, ಹೇಳಿದ ಕೆಲಸ ಎಲ್ಲ ಮಾಡೋದು, ಸಾಮಾನುಗಳನ್ನು ತಂದು ಹಾಕೋದು, ತರಕಾರಿ ಅದು ಇದು ಏನೆಲ್ಲ ಇರುತ್ತೆ ಎಲ್ಲ ಮಾಡ್ತಾ ಇರ್ತಾನೆ ಅವನು ದಾಶರಥಿ. ಅವನಿಗೇನಂದ್ರೆ ನಮ್ಮ ಗುರುಗಳು ಹೇಳಿದ್ದಾರೆ, ಗುರುಗಳ ಆಜ್ಞೆ ಮೀರಬಾರ್ದು, ಹೇಗೂ ನನಗೆ ಇಲ್ಲಿಂದ ಕೆಲಸ ಆದಮೇಲೆ ನಾನು ಹೊರಟು ಹೋಗ್ತೀನಲ್ಲ, ನನಗೆ ಕರೆಸ್ತಾರೆ, ಕರೆಸಿ ನನಗೆ ಮಂತ್ರ ಹೇಳ್ತಾರೆ ಚರ್ಮ ಶ್ಲೋಕ ಅಂತೇಳಿ ಅಂತಕ್ಕಂಥ ಆಸೆ ದಾಶರಥಿ ಅದು.
ಹೀಗೆ ಅವನು ಮಾಡ್ತಾ ಇರ್ತಾನೆ, ಪ್ರತಿಯೊಂದು ಕೆಲಸ ಮಾಡ್ತಾ ಇರ್ತಾನೆ ಮಾಡ್ತಾ ಇರ್ತಾನೆ. ಪಾಪ ಅವನು ಬೇಜಾರಾಗೋದಿಲ್ಲ, ಹಗಲು ರಾತ್ರಿ ದುಡಿದು ದುಡಿದು ಪಾಪ ಒಂದೇ ಒಂದು ಮಾತಿ ಗುರುಗಳ ಮಾತಿಗೆ ಎಲ್ಲ ಕತ್ತೆ ದುಡೋಂಗ್ ದುಡಿತಿರ್ತಾನೆ. ಅಲ್ಲಿ ಬೇಕಾದಷ್ಟು ಜನ ಇರ್ತಾರಲ್ಲಿ, ಗಂಡ ಆತೊಳ ಗಂಡ ಇರ್ತಾನೆ, ಮಾವ ಅತ್ತಿ ಮೈದನುಗಳು ಭಾವಂದರು ಅವ್ರ ಹೆಂಡ್ರು ಅವರು ಇವರು. ಆದ್ರೆ ಏನ್ ಮಾಡೋದು, ಅತ್ತಳಾಯಿಗೆ ಕಿರುಕುಳ ಇರೋದ್ರಿಂದ ಈ ರಾಮಾನುಜರು ದಾಶರಥಿನ ಅಲ್ಲಿ ಕಳಿಸ್ಕೊಟ್ರು. ಹೀಗೆ ಇರ್ಬೇಕಾದ್ರೆ ಅತ್ತಳಾಯ ಗಂಡ ಏನ್ ಮಾಡ್ತಾನಂದ್ರೆ ಏನೋ ಮಂತ್ರೋಚ್ಚಾರಣೆ ಮಾಡ್ತಾ ಇರ್ತಾನೆ. ಆ ಮಂತ್ರ ಹೇಳ್ತಾ ಇರ್ಬೇಕಾದ್ರೆ ತಪ್ಪು ತಪ್ಪಾಗಿ ಉಚ್ಚಾರ ಮಾಡ್ತಾ ಇರ್ತಾನೆ. ಅವಾಗ ಈ ದಾಶರಥಿ ಇವನು ಪಂಡಿತ ಎಲ್ಲ ಕಲ್ತ್ಕೊಂಡಿರ್ತಾನಲ್ಲ, ದಾಶರಥಿ ಏನ್ ಮಾಡ್ತಾನೆ, ಇಲ್ಲ ಈ ಮಂತ್ರ ನೀವು ತಪ್ಪು ಉಚ್ಚಾರಣೆ ಮಾಡ್ತಾ ಇದ್ದೀರಾ, ಇದು ಹಾಗಲ್ಲ, ಇದು ಹೀಗೆ, ಮಂತ್ರವನ್ನು ಸರಿಯಾಗಿ ಉಚ್ಚಾರಣೆ ಮಾಡಿ ಸರಿಯಾಗಿ ಹೇಳಿ ಅಂತೇಳಿ ಹೇಳ್ತಾನೆ. ಏ ನಿನಗೇನು ಗೊತ್ತು, ನೀನು ಕೆಲಸದ ಆಳು, ನಿನಗೇನು ಬರುತ್ತೆ ಇವೆಲ್ಲ ಮಂತ್ರಗಳು ಅಂತೇಳಿ ಹೇಳಿದಾಗ ಇಲ್ಲ ಇಲ್ಲ ಅಂತೇಳಿ ಆ ಮಂತ್ರವನ್ನ ಅವ್ರೇನು ತಿರುಜಿ ಹೇಳ್ತಾ ಇರ್ತಾರಲ್ಲ ತಪ್ಪು ತಪ್ಪಾಗಿ, ಅದನ್ನ ಸರಿಯಾದ ರೀತಿಯಲ್ಲಿ ಹೇಳ್ತಾರೆ. ಹೇಳಿದಾಗ ಅವ್ರಿಗೆ ಆಶ್ಚರ್ಯ ಆಗುತ್ತೆ. ಆ ಹೇಳಿ ಕೆಲವೊಂದು ಮತ್ತೆ ಬೇರೆ ಎಲ್ಲ ಮಂತ್ರಗಳ ಅದಕ್ಕೆ ಸಂಬಂಧಪಟ್ಟಂತ ಎಲ್ಲ ಮಂತ್ರಗಳನ್ನು ಹೇಳ್ತಾನೆ, ವಿವರಗಳನ್ನು ಕೊಡ್ತಾನೆ, ಅರ್ಥೈಸ್ತಾನೆ, ಅರ್ಥ ಮಾಡಿ ಕೊಡ್ತಾನೆ. ಅದು ಹಾಗಲ್ಲ, ಹೀಗೆ ಹೀಗೆ ಉಚ್ಚಾರ ಮಾಡಬೇಕು ಅಂತೇಳಿ ಪ್ರತಿಯೊಂದನ್ನು ಅವನು ಇಂಚು ಇಂಚಿಗೆ ಅಕ್ಷರ ಅಕ್ಷರಕ್ಕೆ ಸರಿಯಾಗಿ ತಿಳಿಸ್ತಾನೆ. ತಿಳಿಸಿದಾಗ ಅವ್ರಿಗೆ ಗಾಬರಿ ಆಗ್ತದೆ. ಗಾಬರಿಯಾಗಿ ಅಂತಾರೆ, ಯಾರಪ್ಪ ನೀನು ಅಂತೇಳಿ. ಇಲ್ಲ ಸ್ವಾಮಿ, ನಾನು ಶ್ರೀ ರಾಮಾನುಜರ ಶಿಷ್ಯ, ನನ್ನ ಹೆಸರು ದಾಶರಥಿ ಅಂತೇಳಿ. ಇಲ್ಲಿ ಬಂದು ಬೇರೆ ಹೆಸರು ಇಟ್ಕೊಂಡಿರ್ತಾನೆ ಒಂದು ದಾಶರಥಿ ಅಂತ ಹೇಳಿದ್ರೆ ಮತ್ತೆ ಅವರು ಇದು ಮಾಡ್ತಾರಂತೇಳಿ ಯಾವುದೋ ಒಂದು ಆ ಆ ಬೇರೆ ಹೆಸರನ್ನು ಇಟ್ಕೊಂಡು ಅವನು ಅಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಹೌದಾ, ಮೊದಲೇ ಯಾಕೆ ಹೇಳಿಲ್ಲ? ಇಲ್ಲ, ನಮ್ಮ ಗುರುಗಳ ಆಜ್ಞೆ ಆಗಿದೆ, ನಾನು ಬಂದಿದ್ದೇನೆ, ಅವ್ರು ಹೇಳಿದ ಕೆಲಸ ನಾನು ಮಾಡ್ತಾ ಇದ್ದೇನೆ, ಚಾಚು ತಪ್ಪದೆ ನಮ್ಮ ಗುರುಗಳ ಆಜ್ಞೆ ನಾನು ಪಾಲಿಸೋದು ನನ್ನ ಧರ್ಮ. ಅಲ್ಲಪ್ಪ, ಇಷ್ಟೊಂದು ಜ್ಞಾನಿ ನೀನು, ಇಷ್ಟೆಲ್ಲ ತಿಳುವಳಿಕೆ ಇದ್ದವನು, ನಿನ್ನ ಕಡೆಯಿಂದ ನಾವು ಕೆಲಸ ಮಾಡಿಸ್ಕೊಂಡಿವಲ್ಲಪ್ಪ, ಇದು ನಮಗೆ ಪಾಪ ಆಗ್ತತ್ತೆ ಕಣೋ ಅಪ್ಪ, ಇಲ್ಲಿಂದ ಹೊರಟು ಹೋಗು ನೀನು, ಸಾಕು, ಇನ್ನು ಮೇಲೆ ನಾವು ಅತ್ತಳಾಯಿಗೆ ಯಾವುದೇ ಹಿಂಸೆ ಕೊಡೋದಿಲ್ಲ, ಹ್ಮ್ ಸರಿಯಾಗಿ ನೋಡ್ಕೊಳ್ತೇವೆ ಅಂತೇಳಿ ಅವರ ಅತ್ತಿ ಮಾವ ಅವರೆಲ್ಲ ಸೇರ್ತಾರೆ. ಸೇರಿ ಇವನ ಒಂದು ಜ್ಞಾನ, ಇವನ ಪಾಂಡಿತ್ಯವನ್ನು ಕಂಡು ಎಲ್ಲರೂ ಬೆರಗಾಗಿ ಅವನಿಗೆ ಕೈ ಮುಗಿದು ಹೇಳ್ತಾರೆ, ಸರಿಯಪ್ಪ ನೀನು ಹೋಗು, ರಾಮಾನುಜರ ಶಿಷ್ಯನ ನೀನು, ಅಯ್ಯೋ ಸರಿ ನೀನು ಹೋಗಿ ಹೇಳು, ಅತ್ತಳಾಯಿಗೆ ಯಾವುದೇ ತರಹದ ನಾವು ತೊಂದರೆ ಕೊಡೋದಿಲ್ಲ, ಸರಿಯಾಗಿ ನೋಡ್ಕೊಳ್ತೇವೆ, ಆ ಅವಳಿಗೆ ಹೆಚ್ಚಿನ ಕೆಲಸ ಹೇಳೋದಿಲ್ಲ, ಮತ್ತು ಸಾಯಂಕಾಲದ ಆ ಹೊತ್ತಿನಲ್ಲಿ ನಾವು ನೀರು ತರ್ಲಿಕ್ಕೆ ಕಳಿಸೋದಿಲ್ಲ, ಹಾಗೆ ಎಲ್ಲ ಹೇಳಿ ಕಳಿಸ್ತಾರೆ.
ಕಳಿಸಿದಾಗ ನೋಡಿ ದಾಶರಥಿಗೆ ಸಂತೋಷ ಆಗ್ಬಿಡುತ್ತೆ. ಯಾಕಂದ್ರೆ ಮಂತ್ರ ಹೇಳ್ಕೊಡ್ತಾರಲ್ಲ ಗುರುಗಳು ಅಂತೇಳಿ. ಅಲ್ಲಿಂದ ಬಡ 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 ಬರ್ತಾನೆ. ಬಂದು ಆ ಶ್ರೀಗಳನ್ನ ಭೇಟಿ ಆಗ್ತಾನೆ. ಆಚಾರ್ಯ ರಾಮಾನುಜರನ್ನ ಭೇಟಿಯಾಗಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಹೇಳ್ತಾನೆ. ಮಹಾಪೂರ್ಣರ ಹತ್ರ, ಆ ರಾಮಾನುಜ ಆಚಾರ್ಯರ ಹತ್ರ ಎಲ್ಲ ವಿಷಯವನ್ನು ತಿಳಿಸ್ತಾನೆ. ತಿಳಿಸಿದಾಗ ಸಂತೋಷ ಆಗುತ್ತೆ ಮಹಾಪೂರ್ಣರಿಗೆ. ಅಂತೂ ಮಗಳ ಒಂದು ಸಂಸಾರ ಕಷ್ಟಕರವಾಗಿತ್ತಲ್ಲ, ಇದು ಹೇಗೂ ಇದು ನಮ್ಮ ರಾಮಾನುಜರು ಇದನ್ನು ಬಗೆಹರಿಸಿರಲ್ಲ ಅಂಥೇಳಿ ಬಹಳ ಸಂತೋಷಗೊಳ್ಳುತ್ತಾರೆ ಮಹಾಪೂರ್ಣರು. ಆವಾಗ ರಾಮಾನುಜರು ದಾಶರಥಿಗೆ ಮಂತ್ರದ ಉಚ್ಚಾರಣೆ ಹೇಳ್ತಾರೆ, ಮಂತ್ರವನ್ನು ಕಳಿಸ್ಕೊಡ್ತಾರೆ, ಮಂತ್ರೋಪದೇಶ ಮಾಡ್ತಾರೆ. ಯಾಕಂದ್ರೆ ಹೇಳಿರ್ತಾರಲ್ಲ, ಮಾತು ಕೊಟ್ಟಿರ್ತಾರೆ, ನೀನು ಹೋಗಿ ಅಲ್ಲಿ ಅತ್ತಳಾಯ ಮನೆಗೆ ಹೋಗಿ ಎಲ್ಲ ಕೆಲಸ ಮಾಡಿ ಬಾ ಅಂತೇಳಿ. ಎಲ್ಲ ಮುಗಿಸ್ಕೊಂಡು ಬಂದ ಮೇಲೆ ಅವನಿಗೆ ಮಂತ್ರೋಪದೇಶ ಮಾಡ್ತಾರೆ. ಮಾಡಿದ ಮೇಲೆ ಅವಾಗ ಮಹಾಪೂರ್ಣರು ಏನ್ ಮಾಡ್ತಾರಂದ್ರೆ, ಈ ಎಷ್ಟೋ ಆಳ್ವಾರರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತಾರೆ ರಾಮಾನುಜ ಆಚಾರ್ಯರಿಗೆ. ಎಲ್ಲ ಜ್ಞಾನ ಬೇಕಲ್ಲ, ಮತ್ತೆ ನಮ್ಮ ಶ್ರೀ ವೈಷ್ಣವ ಪದ್ಧತಿಗಳು ಏನೇನು, ಆಳ್ವಾರರು ಏನೇನು ಮಾಡಿದರು, ಏನೇನಿಲ್ಲ, ಹೀಗೆ ಎಲ್ಲ ಹನ್ನೆರಡು ಜನ ಆಳ್ವಾರರ ಬಗ್ಗೆ ಅವರ ಜೀವನ ಚರಿತ್ರೆ ಎಲ್ಲ ಹೇಳಿಕೊಡ್ತಾರೆ. ಹೇಳಿಕೊಟ್ಟಾದ್ಮೇಲೆ ಒಬ್ಬ ಗುರುಗಳನ್ನ, ಪಂಡಿತೋತ್ತಮರನ್ನ ಶ್ರೀರಂಗಕ್ಕೆ ಕರೆಸಿಕೊಳ್ತಾರೆ. ಅವರ ಹೆಸರು ಮಾಲಾಧರ ಅಂತೇಳಿ. ಅವರು ಪಂಡಿತೋತ್ತಮರು, ಬಹಳ ವೇದಗಳನ್ನ ತಿಳಿದುಕೊಂಡವರು. ಮತ್ತು ಆಳ್ವಾರರ ಬಗ್ಗೆ ಮತ್ತು ಆಳ್ವಾರ್ ರಚಿಸಿದಂಥ ಈ ಪ್ರಬಂಧಗಳೇನಿರ್ತಾವಲ್ಲ, ನಾಲಾಯರ ದಿವ್ಯ ಪ್ರಬಂಧಗಳು, ನಾಲ್ಕು ಸಾವಿರ ಪ್ರಬಂಧಗಳು ಇವರಿಗೆ ಕಂಠಪಾಠ. ಹೀಗಾಗಿ ಮಾಲಾಧರ ಪಂಡಿತರು ಬಂದು ಇವರಿಗೆಲ್ಲ ವಿಷಯಗಳನ್ನು ತಿಳಿಸ್ತಾ ಇರ್ತಾರೆ, ಎಲ್ಲ ಆಳ್ವಾರರ ಬಗ್ಗೆ. ಮತ್ತೆ ಕೊನೆಗೆ ಮಹಾಪೂರ್ಣರಂತಾರೆ, ಮಾಲಾಧರ ಪಂಡಿತರೇ, ನೀವು ರಾಮಾನುಜರಿಗೆ ನಮ್ಮಾಳ್ವಾರ್ ರಚಿಸಿದಂಥ ತಿರುವಾಯಿ ಮೊಳೆ ಏನಿದೆಲ್ಲ ಅದರ ಬಗ್ಗೆ ಹೇಳಿಕೊಡಬೇಕು ಅಂತೇಳಿ. ನೋಡಿ, ನಮ್ಮಾಳ್ವಾರರು ಅತಿ ಶ್ರೇಷ್ಠವಾದ ಪ್ರಬಂಧವನ್ನ ರಚಿಸಿರ್ತಾರೆ. ಅದರಲ್ಲಿ ಒಂದು ತಿರುವಾಯಿ ಮೊಳಿ. ಆ ತಿರುವಾಯಿ ಮೊಳಿಗೆ ಈ ರಾಮಾನುಜರಿಗೆ ತಿಳಿಸಿಕೊಡಬೇಕು. ತಿರುವಾಯಿ ಮೊಳೆಯಲ್ಲಿ ಒಂದು ಸಾವಿರದ ಒಂದು ನೂರ ಎರಡು ಪ್ರಬಂಧಗಳಿರ್ತವೆ. ಅವು ಸಾಮವೇದದ ಒಳಗೊಂಡಂತ ಪ್ರಬಂಧಗಳು. ಈ ಅದಕ್ಕೆ ಭಗವದ್ ವಿಷಯಂ ಅಂತೇಳಿ ಹೇಳುತ್ತಾರೆ. ಈ ತಿರುವಾಯ್ಮೊಳಿಗೆ ಭಗವದ್ ವಿಷಯಂ ಅಂತಾನು ಹೇಳ್ತಾರೆ. ಈ ಪ್ರಬಂಧಗಳು ಏಕೆ ಶ್ರೇಷ್ಠ ಶ್ರೀ ವೈಷ್ಣವರಿಗೆಂದರೆ, ಇದರಲ್ಲಿ ಈ ಪರಮಾತ್ಮನ ಸ್ವರೂಪ ಏನು ಮತ್ತು ಜೀವಾತ್ಮನ ಸ್ವರೂಪ ಏನು, ಈ ಪರಮಾತ್ಮನನ್ನು ಜೀವಾತ್ಮ ಕಾಣಬೇಕಾದರೆ ಈ ದಾರಿ ಹೇಗೆ ಹುಡುಕೊಂಡು ಹೋಗ್ಬೇಕಲ್ಲ, ಅದಕ್ಕೆ ದಾರಿ ಮಾರ್ಗ ಬೇಕಲ್ಲ, ಆ ಮಾರ್ಗ ಹೇಗೆ ಅಂತಕ್ಕಂಥದ್ದನ್ನ ಈ ಭಗವದ್ ವಿಷಯಂ ಅಥವಾ ತಿರುವಾಯ್ಮೊಳೆಯಲ್ಲಿ ನಮ್ಮಾಳ್ವಾರರು ಸ್ಪಷ್ಟವಾಗಿ ಪ್ರಬಂಧಗಳ ಮೂಲಕ ಹೇಳಿದ್ದಾರೆ. ಮತ್ತು ಈ ದೇವರನ್ನ ಕಾಣಬೇಕಾದರೆ ಈ ಮಾರ್ಗದಲ್ಲಿ ಬರ್ತಕ್ಕಂಥ ಕಷ್ಟಗಳೇನು, ವೈಕುಂಠಕ್ಕೆ ಹೋಗ್ಬೇಕಲ್ಲ, ದೇವರನ್ನ ಕಾಣಬೇಕಂದ್ರೆ ವೈಕುಂಠ ವೈಕುಂಠ ಯಾತ್ರೆ ಮಾಡಬೇಕಾದ್ರೆ ದಾರಿ ಏನು, ದಾರಿಯಲ್ಲಿ ಬರ್ತಕ್ಕಂಥ ಈ ತೊಂದರೆಗಳೇನು, ಅವುಗಳನ್ನು ಹೇಗೆ ನಿವಾರಣೆ ಮಾಡಬೇಕು ಅಂತಕ್ಕಂಥದ್ದು. ಮತ್ತು ಈ ಜೀವನ ಎಂದರೆ ಏನು, ಜೀವನದ ಉದ್ದೇಶ ಏನು ಮತ್ತು ಮೋಕ್ಷ ಹೇಗೆ ದೊರೆಯುತ್ತೆ ಅಂತಕ್ಕಂಥ ವಿಶೇಷವಾದಂಥ ಈ ವಿಷಯಗಳನ್ನು ಒಳಗೊಂಡಂಥ ಈ ತಿರುವಾಯ್ಮೊಳಿ ಅದನ್ನು ರಚಿಸಿದವರು ನಮ್ಮಾಳ್ವಾರರು. ಇದನ್ನ ಅವರು ರಾಮಾನುಜರಿಗೆ ಹೇಳಿಕೊಡ್ತಾ ಇರ್ತಾರೆ. ಯಾರು? ಮಾಲಾಧರ ಪಂಡಿತರು ಹೇಳ್ತಾ ಇರ್ಬೇಕಾದ್ರೆ ರಾಮಾನುಜರಂತಾರೆ, ಇದು ಹಾಗಲ್ಲ, ಇದು ಹೀಗೆ. ಈ ಆಚಾರ್ಯರು ಏನು ಈ ತೀರ್ಕೊಂಡು ಹೋಗ್ತಾರಲ್ಲ ಪಾಪ, ಇವ್ರಿಗೆ ದರ್ಶನ ಕೊಡೋದಿಲ್ಲ ನೋಡಿ. ಅವಾಗ ಇವ್ರಂತಾರೆ, ಇಲ್ಲ ನಮ್ಮ ಆಚಾರ್ಯರು ಇದ್ದಿದ್ರೆ ಅವ್ರು ಹೀಗೆ ಹೇಳ್ತಾ ಇದ್ರು, ಅವರಿಂದ ಹೀಗೆ ನನಗೆ ಹೇಳಲ್ಪಡ್ತಿತ್ತು. ಯಾಮನಾಚಾರ್ಯರ ಬಗ್ಗೆ ಹೇಳ್ತಾರ ಅವ್ರು. ಯಾಮನಾಚಾರ್ಯರಿದ್ದರೆ ಹೀಗೆ ಹೇಳ್ತಾ ಇದ್ರು, ಅದು ಹಾಗೆ ಹೇಳ್ತಾ ಇದ್ರು, ಇದನ್ನ ನೀವು ಹೀಗೆ ಹೇಳ್ತಾ ಇದ್ದೀರ, ಅದನ್ನ ಹಾಗೆ ಸ್ಪಷ್ಟೀಕರಣ ಮಾಡಿ, ಹೀಗೆ ಸ್ಪಷ್ಟೀಕರಣ ಮಾಡಿ ಅಂತೇಳಿ. ಅವಾಗ ಮಾಲಾಧರ ಅಂತಾರಲ್ರಿ, ನಮ್ಮಾಳ್ವ ನಮ್ಮಾಳ್ವಾರು ಬರೆದಿದ್ದಿದ್ದು ಸರಿ, ನೀವು ಯಾಮನಾಚಾರ್ಯರನ್ನೇ ನೋಡಿಲ್ಲ, ಅವರು ಹೀಗೆ ಹೇಳ್ತಾ ಇದ್ರು ಹಾಗೆ ಹೇಳ್ತಾ ಇದ್ರು, ಅವ್ರ ಬಗ್ಗೆ ಎಲ್ಲ ಹೇಳ್ತೀರಲ್ಲ, ಹೇಗೆ ಇದು ಸಾಧ್ಯ ಅಂತೇಳಿ ಅವರಿಗೆ ಆಶ್ಚರ್ಯ ಆಗುತ್ತೆ ಮಾಲಾಧರ ಪಂಡಿತರಿಗೆ. ಆವಾಗ ಈ ಮಹಾಪೂರ್ಣರು ಇರ್ತಾರಲ್ಲ, ಅವ್ರು ಹೇಳ್ತಾರೆ, ಅವ್ರಿಗೆಲ್ಲ ಗೊತ್ತು, ನೆಪ ಮಾತ್ರ ನೀವು ಹೇಳೋದು ಒಬ್ಬ ಗುರುಗಳು ಬೇಕಂತೇಳಿ, ಬಟ್ ಅವರೆಲ್ಲ ತಿಳುವಳಿಕೆ ಇದೆ, ಅವರೆಲ್ಲ ಜ್ಞಾನಿಗಳು, ಎಲ್ಲವನ್ನು ಅರಿತವರು, ನೀವು ಕೇವಲ ಅವ್ರು ಏನು ಹೇಳ್ತಾರೆ ಅದೇ ರೀತಿಯಾಗಿ ಹೇಳ್ತಾ ಹೋಗಿ ಸ್ಪಷ್ಟೀಕರಣ ಮಾಡಿ ಅಂತೇಳಿ ಮಹಾಪೂರ್ಣರು ಮಾಲಾಧರರ ಪಂಡಿತರಿಗೆ ಹೇಳ್ತಾರೆ. ಅದೇ ರೀತಿ ಮಾಲಾಧರ ಪಂಡಿತರು ಪಾಪ ಅವರು ಹೇಳ್ತಾ ಹೋಗ್ತಾರೆ, ಎಲ್ಲವನ್ನು ಕಲ್ತ್ಕೊಳ್ತಾರೆ. ಈ ಗುರು ಪರಂಪರೆ ಅಂದ್ರೇನು, ಮತ್ತು ನಮ್ಮಾಳ್ವಾರರು ಬರೆದಿರ್ತಕ್ಕಂಥ ಈ ಪ್ರಬಂಧಗಳು, ಮತ್ತು ಎಲ್ಲ ಆಳ್ವಾರ ರಚಿಸಿರ್ತಕ್ಕಂಥ ನಾಲಯರ ದಿವ್ಯ ಪ್ರಬಂಧಗಳು ಎಲ್ಲವನ್ನು ತಿಳ್ಕೊಳ್ತಾರೆ. ಯಾಕಂದ್ರೆ ಇವರು ಮಹಾ ಇವರು ವಚನ ಕೊಟ್ಟಿರ್ತಾರಲ್ಲ ಯಾಮನಾಚಾರ್ಯರಿಗೆ, ಆ ರೀತಿಯಾಗಿ ಎಲ್ಲವನ್ನು ತಿಳ್ಕೊಂಡು ಇವರು ಇದು ಮಾಡ್ತಾರೆ. ಅವಾಗ ಮಾಲಾಧರರಿಗೆ ಅನ್ಸುತ್ತೆ, ಎಂಥ ವ್ಯಕ್ತಿತ್ವ ರಾಮಾನುಜ ಆಚಾರ್ಯರದು, ಎಂಥ ಒಳ್ಳೆಯ ಗುಣ ಇವ್ರದು, ಎಂಥ ಒಂದು ಪಣ್ ಪಾಂಡಿತ್ಯ ಇದೆಯಲ್ಲ ಅಂತೇಳಿ ಅವ್ರೇನ್ ಮಾಡ್ತಾರಂದ್ರೆ, ತಮ್ಮ ಮಗ ಒಬ್ಬನ ಇರ್ತಾನೆ, ಅವನ ಹೆಸರು ಅಂಡಾನ್ ಸುಂದರಬಾಹು ಅಂತೇಳಿ. ಈ ಅಂಡಾನ್ ಸುಂದರಬಾಹು ಅಂತಕ್ಕಂಥ ತಮ್ಮ ಮಗನನ್ನ ಈ ರಾಮಾನುಜರ ಶಿಷ್ಯನನ್ನಾಗಿ ಮಾಡಿಕೊಳ್ಳಿಕ್ಕೆ ಹೇಳ್ತಾರೆ ರಾಮಾನುಜರಿಗೆ. ನೋಡಿ ಹೇಗಿದೆ, ಎಲ್ಲ ಗುರುಗಳ ಶಿಷ್ಯರಾದರು, ಗುರುಗಳ ಮಕ್ಕಳು ಶಿಷ್ಯರಾದರು, ಗೋಷ್ಠಿಪೂರ್ಣರ ಮಗ ಶಿಷ್ಯ ಆದ, ಆ ಯಾದವ ಪ್ರಕಾಶರು ಇವರು ಶಿಷ್ಯರಾದರು. ಮತ್ತೆ ಹೀಗೆ ಮಾಲಾಧರ ಪಂಡಿತರ ಮಗ ಆಂಡಾನ್ ಸುಂದರ ಬಾಹು ಅಂತಕ್ಕಂಥ ಈ ಯುವಕ ಹುಡುಗ ಏನು ಇರ್ತಾನಲ್ಲ, ಅವನು ಇವರ ಶಿಷ್ಯರಾಗಿ ಪರಿವರ್ತನೆ ಆಗ್ತಾನೆ. ರಾಮಾನುಜರು ಸ್ವೀಕಾರ ಮಾಡ್ತಾರೆ, ಅವನಿಗೆಲ್ಲ ಮಂತ್ರೋಚ್ಚಾರಣೆ ಮಾಡಿ ಗುರುಪದೇಶ ಮಾಡಿ ಶಿಷ್ಯನನ್ನಾಗಿ ಸ್ವೀಕಾರ ಮಾಡಿಕೊಡ್ತಾರೆ. ಹೀಗೆ ಶಿಷ್ಯ ವೃಂದ ಬೆಳೀತಾ ಹೋಗ್ತಾ ಇರ್ತದೆ. ನೋಡಿ ಎಷ್ಟೊಂದು ಪರಿವರ್ತನೆ ಆಗ್ತಾ ಇದೆಯಲ್ಲ ರಾಮಾನುಜರ ಜೀವನದಲ್ಲಿ. ಆ ಎಷ್ಟೊಂದು ಈ ಎಲ್ಲ ಸಿದ್ಧಾಂತಗಳನ್ನು ಕಲ್ತ್ಕೊಂಡು ಈ ಶ್ರೀ ವೈಷ್ಣವ ಸಿದ್ಧಾಂತಕ್ಕೆ ಒಂದು ಮೆರುಗು ಕೊಡ್ತಾ ಇದ್ದಾರಲ್ಲ. ಒಂದು ಸಿದ್ಧಾಂತವನ್ನು ಎಲ್ಲ ಕಡೆ ಪ್ರಚಾರ ಮಾಡಬೇಕು, ಶ್ರೀ ವೈಷ್ಣವ ಸಿದ್ಧಾಂತ ಅಂದ್ರೇನು ಅಂತಕ್ಕಂಥದ್ದು ಅವರ ಒಂದು ಆಸೆ ಏನಿದೆಯಲ್ಲ ನೆರವೇರ್ತಾ ಬರ್ತಾ ಇದೆ. ಹೀಗೆ ನಡೀತಾ ಇರುತ್ತೆ. ಹೀಗಿರ್ಬೇಕಾದ್ರೆ ಒಂದು ಊರಲ್ಲಿ ಒಬ್ಬರು ಈ ರಾಜಕಾರಣಿಗಳಿರ್ತಾರೆ. ರಾಜಕಾರಣಿ ಅಂದ್ರೆ ಮತ್ತೆ ಕೇಳ್ತೀರಾ, ಎಲ್ಲ ಪಕ್ಷ ಸೇರ್ಕೊಂಡು ಎಲೆಕ್ಷನ್ಗೆ ನಿಂತ್ಕೊಂಡು ಆರಿಸಿ ಬಂದಿರ್ತಾರೆ, ಎಮ್ ಎಲ್ ಎ ಆಗಿರ್ತಾರೆ. ಅವರಿಗೆ ಎಷ್ಟೋ ವರ್ಷಗಳಾದರೂ ಮಕ್ಕಳಾಗಿರುವುದಿಲ್ಲ. ಸುಮಾರು ಒಂದು ಹತ್ತು ವರ್ಷಗಳ ನಂತರ ಒಂದು ಮಗು ಹುಟ್ಟುತ್ತೆ, ಗಂಡ ಮಗು. ಅವನಿಗೆ ನಾಮಕರಣ ಮಾಡ್ತಾರೆ. ಹುಟ್ಟಿದ ಮೇಲೆ ನಾಮಕರಣ ಆದ ತಕ್ಷಣ ಇವನಿಗೆ ಏನಾಗತ್ತಂದ್ರೆ ಮತ್ತೆ ಎಮ್ ಎಲ್ ಎ ಗೆದಿತಾನೆ, ಮಂತ್ರಿ ಆಗ್ತಾನೆ.
ನೋಡಿ, ಅವನಿಗನಸುತ್ತೆ ಆ ರಾಜಕಾರಣಿಗೆ, ನನ್ನ ಮಗನಿಂದ ಒಂದು ಅವನ ಕಾಲ್ಗುಣ ನಾನು ಮಂತ್ರಿ ಆದೆ, ಹುಟ್ಟಿದ ಮೇಲೆ ನಾನು ಮಂತ್ರಿ ಆದೆ, ಎಷ್ಟೋ ವರ್ಷಗಳ ನಂತರ ನನಗೊಂದು ಗಂಡು ಮಗ ಹುಟ್ಟಿದ್ದಾನೆ ಅಂತೇಳಿ ಹೆಂಡತಿ ಹೇಳ್ತಾನೆ. ಬಹಳ ಸ್ಟ್ರಿಕ್ಟ್ ಆಗಿ ಹೇಳ್ತಾನೆ, ಏ ಮಗನಿಗೆ ಹೊಡಿಬೇಡ, ಬಡಿಬೇಡ, ಅಳಸ್ಬೇಡ, ಅವನಿಗೆ ಹಿಂಸೆ ಕೊಡಬೇಡ, ಅಳಬಾರ್ದು, ಹತ್ರ ನಾನು ನಿನಗೆ ಶಿಕ್ಷೆ ಕೊಡ್ ನಿನಗೆ ಹೊಡಿತೀನಿ ಅಂತೇಳಿ ಭಯಪಡಿಸ್ತಿರ್ತಾನೆ. ಹೀಗೆ ಪಾಪ ಆ ರಾಜಕಾರಣಿ, ಆ ಮಂತ್ರಿ ಹೆಂಡತಿ ಏನಿರ್ತಾಳಲ್ಲ, ಆ ಮಗುನ ಬಹಳ ಒಳ್ಳೆ ರೀತಿಯಿಂದ ನೋಡ್ಕೊಳ್ತಾ ಇರ್ತಾಳೆ, ಬಹಳ ಚೆನ್ನಾಗಿ ನೋಡ್ಕೊಳ್ತಾ, ಏನ್ ಕೇಳಿದ್ದೆಲ್ಲ ಕೊಡಿಸ್ತಾ ಇರ್ತಾಳೆ. ಅದಂದ್ರ ಅದು, ಇದಂದ್ರೆ ಇದು, ಅದು ಬೇಕು, ಈ ಗೊಂಬೆ ಬೇಕಂದ್ರೆ ಗೊಂಬೆ, ಎಲ್ಲವನ್ನು ಕೊಡಿಸ್ತಾ ಇರ್ತಾಳೆ. ಏನ್ ತಿಂಡಿ ಬೇಕು ಮಾಡಿ ಕೊಡ್ತಾ ಇರ್ತಾಳೆ. ಮನೆಯಲ್ಲಿ ಏನು ಕಡಿಮೆ, ಬೇಕಾದಷ್ಟು ತಂದು ಹಾಕ್ತಾ ಇರ್ತಾನೆ ಗಂಡ, ಮಂತ್ರಿನೇ ಅಲ್ಲ, ರಾಜ್ಯಕ್ಕೆ ಮಂತ್ರಿ. ಹೀಗಾಗಿ ಏನು ತೊಂದರೆ ಇರೋದಿಲ್ಲ. ಒಂದ್ ದಿವಸ ಏನಾಗ್ತದೆ, ಆ ರಾಜಕಾರಣಿ ಮಂತ್ರಿಯ ಮನೆ ಮುಂದೆ ಆಟ ಆಡಿಸ್ತಾ ಇರ್ತಾಳೆ. ಜನರು ಇರ್ತಾರೆ, ಪಾಪ ತಾಯಿ ಜೊತೆಗೆ ಆಟ ಆಡ್ತಾರೆ. ಯಾಕಂದ್ರೆ ಜನರ ಮೇಲೆ ಭರವಸೆ ಇರೋದಿಲ್ಲ, ಒಡೆದ್ರೆ ಮತ್ತೆ ನನ್ನ ಗಂಡ ನನಗೆ ಹೊಡಿತಾನೆ ಅಂತೇಳಿ ಆ ತಾಯಿ ಪಾಪ ಮಗುನ ಬಿಡ್ಲಾರ ಮಗುನಿಂದೇನೆ ಇರ್ತಾಳೆ. ಅವನು ಅಲ್ಲಿ ಆಟ ಆಡ್ತಾ ಇರ್ತಾ ಇರ್ಬೇಕಾದ್ರೆ ಒಂದ್ ದಿವಸ ಏನಾಗತ್ತೆ, ಈ ಮನೆ ಮುಂದೆ ಗೇಟ್ ಹಾಕೊಂಡಿರ್ತಾರೆ, ದೊಡ್ಡದಾದಂತ ಗೇಟ್, ಒಳಗಡೆ ವಾಹನಗಳು, ಕಾರ್ಗಳು, ಅವು ಇವು ಬೈಕ್ಗಳು ಎಲ್ಲ, ಜನ ಆಳು ಕಾಳು ಎಲ್ಲ ಇರ್ತಾರೆ. ಆ ಹೊರಗಡೆ ಒಂದು ಈ ದೋಬಿ ಕತ್ತೆ ಹೊಡ್ಕೊಂಡು ಹೋಗ್ತಾ ಇರ್ತಾನೆ. ಪಾಪ ತನ್ನ ಕೆಲಸ ತಾನು ಕತ್ತೆ ಹೊಡ್ಕೊಂಡು ಹೋಗ್ತಾ ಇರ್ತಾನೆ. ಈ ಮಗು, ಆ ಮಿನಿಸ್ಟರ್ ಮಗ ಏನಿರ್ತಾನಲ್ಲ, ನೋಡಿಬಿಡ್ತಾನ ಆ ಕತ್ತೆ. ಈ ಸುಮಾರು ಆಗ ಅವನಿಗೆ ಒಂದು ನಾಲ್ಕೂವರೆ ಐದು ವರ್ಷ ವಯಸ್ಸು. ಅವಾಗ ಕುಣಿದಾಡ್ತಾನೆ, ಏ ನನಗೆ ಅದು ಬೇಕು, ಅದು ಅಂದ್ರೆ ಏನೋ, ಅದು ಅದು ಕತ್ತೆ ಬೇಕು, ಅದೇ ಕತ್ತೆನೋ ಕತ್ತೆ ತಗೊಂಡು ಏನೋ ಮಾಡ್ತೀಯ ನೀನಂತೇಳಿ ಎಷ್ಟು ಸಮಾಧಾನ ಮಾಡ್ತಾಳೆ ತಾಯಿ, ಸಮಾಧಾನ ಆಗೋದಿಲ್ಲ ಅವನು. ಏನೇನೋ ಕೊಡಿಸ್ತಾಳೆ, ಕತ್ತೆ ರೂಪದ ತರ ಇರುತ್ತ ಬೊಂಬೆಗಳನ್ನು ತಂದು ಕೊಡ್ತಾಳೆ. ಆ ಇಲ್ಲ ನನಗೆ ಅದೇ ಬೇಕು ಅಂತ ಆಟ ಹಿಡಿತಾನೆ. ಆಟ ಹಿಡಿದು ಅಳಲಿಕ್ಕೆ ಶುರು ಮಾಡುತ್ತಾನೆ. ಅಳಲಿಕ್ಕೆ ಶುರು ಮಾಡಿದಾಗ ಅವಾಗ ಮಿನಿಸ್ಟರ್ ಮನೆಗೆ ಬರ್ತಾನೆ. ಬಂದು ನೋಡ್ತಾನೆ, ಮಗು ಅಳ್ತಾ ಇದೆ. ಬಂದದ್ದೆ ಬಂದದ್ದೆ ಅವನು ಏನು ಎತ್ತು ಅಂತ ಯೋಚನೆ ಮಾಡೋದಿಲ್ಲ, ಹೋಗಿ ಧಡಾರ್ ಅಂತೇಳಿ ಹೆಂಡತಿಗೆ ಬಡಿತಾನೆ. ಹೊಡಿಲಿಕ್ಕೆ ಶುರು ಮಾಡ್ತಾನೆ. ಅವಾಗ ಹೆಂಡತಿ ಅಂತಾಳೆ, ಅಲ್ರಿ ಯಾಕೆ ಹೊಡಿತೀರಾ, ಹೇಳಿ ಕೇಳಿ, ನಾನು ಹೇಳಿದ್ದನ್ನು ಕೇಳಿ ಆಮೇಲೆ ಹೊಡಿಯುರಂತೆ, ನೀವು ಆ ರೀತಿ ದುಡುಕಬೇಡಿ, ಒಂದು ನಿಮಿಷ ತಡೀರಿ ಅಂತೇಳಿ ಹೇಳಿ, ಏನು ಅಂದ್ರೆ, ಇಲ್ಲ ಈ ಮಗನ ಆಟ ನೋಡ್ರಿ, ನಿಮ್ಮ ಮಗ ಈ ರೀತಿ ಆಟ ಹಿಡಿದಿದ್ದಾನೆ, ಮನೆ ಮುಂದೆ ಆ ರೋಡ್ ಮೇಲೆ ರಸ್ತೆ ಮೇಲೆ ಒಂದು ಅಗಸ ದೋಬಿ ಕತ್ತೆ ಹೊಡ್ಕೊಂಡು ಹೋಗ್ತಾ ಇದ್ದ, ಆ ಕತ್ತೆ ಬೇಕು ಅಂತಿದ್ದಾನೆ, ಆ ಕತ್ತೆ ಎಲ್ಲಿಂದ ತಂದು ಕೊಡ್ಲಿ ನಾನು?
ಕತ್ತೆ ತಂದು ಕೊಡೋದಾದ್ರೂ ಏನೋ, ಅದನ್ನ ಇವನ್ ಏನ್ ಆಟ ಆಡ್ತಾನೆ ಕತ್ತೆ ಹಿಡ್ಕೊಂಡು ಅಲ್ವಾ? ಕತ್ತೆ ಮುಟ್ಟಕ್ಕೆ ಹೋದ್ರೆ ಒದಿತಿದೆ, ಅದು ಬಿಡುತ್ತಾ ಕತ್ತೆ? ಹೀಗೆ ಹೇಳಿದ್ರೆ ಕೇಳೋದಿಲ್ಲ. ಆ ಸರಿ ಸರಿ ಏನಾದ್ರು ಮಾಡೋಣ ಅಂತೇಳಿ ಅವ್ರ ತಂದೆಯರು ಬಹಳ ಸಮಾಧಾನ ಪಡಿಸ್ತಾನೆ, ಅವನು ಸಮಾಧಾನ ಆಗೋದಿಲ್ಲ. ಆ ರಾತ್ರಿ ಎಲ್ಲ ಕಳೆಯುತ್ತೆ. ಕಳೆದ್ಮೇಲೆ ಅವನು ಪಿ ಎ ಒಬ್ನಿರ್ತಾನಲ್ಲ, ಯಾಕಂದ್ರೆ ಇವರು ರಾಜಕಾರಣಿಗಳು ತಮ್ಮ ತಮ್ಮಲ್ಲೇ ಇರ್ತಾರೆ. ಅವನ್ ಪಿ ಎ ಅಸಿಸ್ಟೆಂಟ್ ಇರ್ತಾನಲ್ಲ, ಬೆಳಗ್ಗೆ ಎದ್ದು ಬರ್ತಾನೆ. ಬಂದು ನೋಡಿದಾಗ ಈ ಹುಡುಗ ಅಳ್ತಾ ಇರ್ತಾನೆ, ಕತ್ತೆ ಬೇಕು ಕತ್ತೆ ಬೇಕು ಅಂತೇಳಿ. ಅವಾಗ ಮಿನಿಸ್ಟ್ರಿಗೆ ಹೇಳ್ತಾನೆ ಪಿ ಎ, ಸ್ವಾಮಿ ಒಂದು ಕೆಲಸ ಮಾಡಿ, ಒಂದು ದೊಡ್ಡದಾದ ಒಂದು ಕೀಲು ಗೊಂಬೆ ಸಿಗ್ತವೆ ಎಲ್ಲ ರಿಮೋಟ್ ಗೊಂಬೆಗಳು, ಸೇಮ್ ಕತ್ತೆ ತರನ ಅಷ್ಟು ದೊಡ್ಡದಾಗಿರ್ತಕ್ಕಂಥ ಒಂದು ಮರಿ ಕತ್ತೆಯನ್ನ ತಯಾರು ಮಾಡಿ ರಿಮೋಟ್ ಕಂಟ್ರೋಲ್ ಕೊಡ್ತಾರೆ. ಅದಕ್ಕೆಲ್ಲ ಕೊಟ್ಟು ಒಂದು ಕತ್ತೆನ ಅದೇ ತದ್ರೂಪಾದಂಥ ಕತ್ತೆನ ತಯಾರು ಮಾಡ್ತಾರೆ. ತಯಾರು ಮಾಡಿ ತಂದು ಕೊಡ್ತಾರೆ ಆ ಮಗುವಿಗೆ. ತಂದು ಕೊಡ್ತಾರೆ. ತಂದು ಕೊಟ್ರೆ ಅವನು ಖುಷಿ ಆಗ್ತಾನೆ. ಆವಾಗ ಅಲ್ಲಿ ಆಳುಗಳಿಗೆ ಅನ್ಸುತ್ತೆ, ಅಪ್ಪ ದಿನನಿತ್ಯ ನಮಗ್ ಹೊಡಿತಾ ಇದ್ದ ಕತ್ತೆ ಓಡ್ದಂಗೆ ನಮ್ಮ ಮೇಲೆ ಬಂದು ಕೂಡೋದು, ಏ ನಡಿ ಕತ್ತೆ ಅನ್ನೋದು, ಹೊಡಿಯೋದು, ಕತ್ತೆ ಹೋದ್ರದಂಗೆ ಹೋದ್ರ ಅನ್ನೋದು. ಆದ್ರೂ ನಾವು ಕತ್ತೆ ಆಗ್ಲಿಕ್ಕೆ ಸಾಧ್ಯ ಅಂತೇಳಿ ಆಳುಗಳಿಗೆಲ್ಲ ಸ್ವಲ್ಪ ನಿಟ್ಟುಸಿರು ಬಿಡ್ತಾರೆ ಆಳುಗಳು. ಯಾಕಂದ್ರೆ ಇವನು ದಿನ ಆಳುಗಳಿಗೆ ಹೊಡಿತಾ ಇರ್ತಾನೆ, ಏ ಓಡು ಓಡು ಕತ್ತೆ ತರ ಹೋದ್ರು ಕತ್ತೆ ತರಕ್ಕೂ ಹಾಗೆ ಹೀಗೆ ಅಂತೇಳಿ. ಅದು ಮಾಡ್ಲಿಕ್ಕೆ ಆಗೋದಿಲ್ಲಲ್ಲ. ಕೊನೆಗೆ ಅದಕ್ಕೆ ಉತ್ತರ ಕಂಡುಕೊಳ್ತಾನಲ್ಲ ಈ ಮಿನಿಸ್ಟ್ರ್. ಕಂಡುಕೊಂಡಾಗ ನೋಡಿ, ಅವಾಗ ಆ ಕತ್ತೆನ ತಂದು ಅದರ ಮೇಲೆ ಕೂಡಿಸಿ ಅವನಿಗೆ ರಿಮೋಟ್ ಕೊಟ್ಟಾಗ ಅದು ಕತ್ತೆ ಓಡ್ತಿರ್ತದೆ ಓಡ್ತಿರ್ತದೆ, ಅರಸ್ತಿರ್ತದೆ, ಕೂಗ್ತಿರ್ತದೆ. ಅವಾಗ ಖುಷಿಯಾಗ್ಬಿಡ್ತಾನೆ ಅವನು. ನೋಡಿ, ಉಪಾಯ ಮಾಡ್ಕೋಬೇಕು ಅಂತ ಅಂದ್ರೆ ತಿಳುವಳಿಕೆ, ಜಾಣ ಜಾಣ ಇದ್ರೆ ನೋಡಿ, ಆ ಪಿ ಎಗೆ ಜಾಣತನ ಇತ್ತು. ಆ ಜಾಣತನದಿಂದ ಈ ಒಂದು ಈ ಪ್ರಾಬ್ಲಮ್ ಏನಿರುತ್ತಲ್ಲ ಕಷ್ಟದಿಂದ ಕಾಪಾಡಿದ್ರು. ಆ ಮಗು ಇಲ್ಲಾಂದ್ರೆ ಅಳ್ತಾ ಇತ್ತು ದಿನ, ಪಾಪ ತೊಂದರೆ ಇವರಿಗೆ. ಹೀಗೆ ಅಂದ್ರೆ ಯಾವ ಟೈಮಿಗೆ ನಾವು ಏನ್ ಮಾಡಬೇಕು, ಯಾವ ರೀತಿಯಾಗಿ ನಮ್ಮ ಮಂಡೆ ಅಥವಾ ನಮ್ಮ ಈ ತಲೆಯಲ್ಲಿರ್ತಕ್ಕಂಥ ಬುದ್ಧಿಯನ್ನು ಉಪಯೋಗಿಸ್ಕೊಳ್ಬೇಕಂತಕ್ಕಂಥ ವಿಷಯ. ಹೀಗೆ ರಾಮಾನುಜ ಆಚಾರ್ಯರ ಒಂದು ವಿದ್ಯೆ ಶಿಕ್ಷಣ ನಡೀತಾ ಇರುತ್ತೆ. ಆ ಮಾಲಾಧಾರ ಗುರುಗಳು ಎಲ್ಲ ಇವ್ರಿಗೆ ಹೇಳ್ತಾ ಇರ್ತಾರೆ, ಅದನ್ನೆಲ್ಲ ತಿಳ್ಕೊಳ್ತಾ ಇರ್ತಾರೆ. ಇಲ್ಲಿಗೆ ಈ ಭಾಗವನ್ನ ಮುಗಿಸುವ ಸಮಯ, ವಿರಾಮ. ಸರ್ವೇ ಜನಃ ಸುಖಿನೋ ಭವಂತು. ಎಲ್ಲರಿಗೂ ನನ್ನ ನಮಸ್ಕಾರಗಳು.